ಬತ್ತಲೆ ಹುಲಿ, ಬತ್ತಲೆ ಹುಲಿ, ಬತ್ತಲೆ ಹುಲಿ, ಬತ್ತಲೆ ಹುಲಿ, ಬತ್ತಲೆ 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 ಬತ್ತಲೆ. ಹಾಂ, ಗಟ್ಟಿ ಬಾಯ್ ತೆಗಿ, ಬಾಯ್ ತೆಗಿ ನೀ. ಹ್ಞೂ.
M for monkey. N for nose. O for N for egg.
ಆರು. ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my channel. Friends, ಎಲ್ಲರೂ ಹೆಂಗದಿರಿ? ನಿಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದಿ ನೋಡ್ರಿ. I hope ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಂಡು ಇವತ್ತು ಬೆಳಗ್ಗೆ ಲಾಗ್ನ ಸ್ಟಾರ್ಟ್ ಮಾಡೀನಿ. ಬರ್ರಿ, ಇವತ್ತಿನ ಡೇ ಲಾಗ್ ಒಳಗೆ ಏನೇನೆಲ್ಲ ಹೋಗ್ತೈತಿ ಅಂತೇಳಿ ನೋಡೋಣ ಅಂತ. ಇವತ್ತಿನ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ ಸಪೋರ್ಟ್ ಮಾಡಿರಿ. ನಿಮ್ಮ ಒಂದು ಸಹಾಯ ಭಾಳನೇ ಇಂಪಾರ್ಟ್ ಅಗತ್ಯ ಐತಿ ಇವಾಗ. ಸೊ ಎಲ್ಲರೂ ಕೂಡ ಪೂರ್ತಿಯಾಗಿ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆಯೇ ಚಾನಲ್ಗೆ ಏನಾದರೂ ಹೊಸಬ್ರಾಗಿದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿದ್ರೆ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ಸೊ ನೀವು ಅವಾಗ ನನ್ನ ವಿಡಿಯೋನ ಫಸ್ಟ್ ನೋಡ್ಬೋದು ಅಂತ ಕೇಳ್ಕೊತೀನಿ. ಬರ್ರಿ, ಇವತ್ತಿನ ಡೇ ಲಾಗ್ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತೇಳಿ ನೋಡೋಣಂತ. ಇವಾಗ ನೋಡ್ರಿ, ಜಳಕದೆಲ್ಲ ಆಯಿತು. ಜಳಕ ಪೂಜೆ ಮುಗಿಸ್ಕೊಂಡ್ಬಿಟ್ಟು ನಾಷ್ಟಕ್ಕೆ ಉಪ್ಪಿಟ್ಟನ್ನ ಮಾಡಿದ್ದೆ. ಯಜಮಾನ್ರು ನಾಷ್ಟ ಮಾಡಿಬಿಟ್ಟು ಡ್ಯೂಟಿಗೆ ಹೋದರು. ದಕ್ಷ ಇವತ್ತು ಸ್ಕೂಲಿಗೆ ಹೋಗಿಲ್ಲ. ಆಕೆಗೆ ಏನಾಗ್ಯದ ಗೊತ್ತಿಲ್ಲ ರೀ. ಈ ಒಂದು ವಾರ ಹದಿನೈದು ದಿನ ಆಯಿತು, ಒಂದಾಗಣ ಒಂದು ಆಕೆಗೆ ಆರಾಮ್ ತಪ್ಪಾಕತ್ ಬಿಟ್ಟದ. ಮೊನ್ನೆ ಜ್ವರ ಅದೆಲ್ಲ ಮುಗೀತು. ಇವಾಗ ಲೂಸ್ ಮೋಷನ್ ಸ್ಟಾರ್ಟ್ ಆಗ್ಯದ ರೀ ನಿನ್ನೆಯಿಂದಲೂ. ನಿನ್ನೆ ಬರೀ ಲೂಸ್ ಮೋಷನ್ ಅಷ್ಟೇ ಇತ್ತು, ಇವತ್ತು ವಾಮಿಟು ಸೇರಿದೆ. ನಿನ್ನೆ ಸಿರಪ್ ಅದೆಲ್ಲ ಹಾಕಿದ್ವಿ, ಸ್ವಲ್ಪ ಕಡಿಮೆ ಅನಿಸಿತ್ತು. ಮತ್ತು ಇವತ್ತು ಬೆಳಗ್ಗೆ ಅಂತಲೂ ಜಾಸ್ತಿ ಆಗೈತಿ, ಮತ್ತು ವಾಮಿಟು ಆಗೈತೆ ನೋಡ್ರಿ. ಹಾಗಾಗಿ ಸ್ಕೂಲಿಗೆ ಕಳಿಸಿಲ್ಲ. ಸಿರಪ್ ಇತ್ತು ಮನ್ಯಾಗ, ಅದು ಸಾರಿ ನಿನ್ನೆ ಮೆಡಿಕಲಿಂದ ತರಿಸಿದ್ವಿ, ಅದು ಹಾಕಿನಿ. ಕಡಿಮೆ ಆದ್ರೆ ಸರಿ, ಕಡಿಮೆ ಆಗಲಿಲ್ಲ ಅಂದ್ರೆ ಹಾಸ್ಪಿಟ್ಲಿಗೆ ಹೋಗಿ ಬರಬೇಕು. ನೋಡೋಣ, ಇನ್ನೊಂದು ಒಂದು ಅವರ್ ನೋಡ್ತೀನಿ. ಕಡಿಮೆ ಆಗಲಿಲ್ಲ ಅಂತಂದ್ರೆ ಹೋಗಿ ಬರ್ತೀನಿ. ಅವ್ರ ಅಪ್ಪಾಜಿ ಕೂಡ ಹೇಳಿ ಹೋಗ್ಯಾರ, ಕರ್ಕೊಂಡು ಹೋಗಿ ಬಾ ಅಂತೇಳಿ. ಇಲ್ಲೇ ಲೋಕಲ್ ಕ್ಲಿನಿಕ್ಕಿಗೆ ಹೋಗಿ ಬರ್ಬೇಕು ನೋಡ್ರಿ. ಈ ನೀರು ಸರಿ ಇಲ್ಲ ನೋಡ್ರಿ. ನಾವು ಹೊಳೆ ನೀರು ಬರತ್ತವಲ್ಲ, ಹೊಳೆ ಮೊದಲೆಲ್ಲ ನಾವು ಫಿಲ್ಟ್ರ್ ನೀರು ಕುಡಿತಿದ್ವಿ, ಇವಾಗ ಬಿಟ್ಟಿವಿ, ಹೊಳೆ ನೀರೇ ಕುಡಿಯಾಕತ್ತೀವಿ. ಹಾಗಾಗಿ ಈಗ ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಮಳೆ ಆಕತ್ತಲ್ಲ, ಹಂಗೆ ಸ್ವಲ್ಪ ನೀರು ಕಲಕ್ ಬರಾಕತ್ತಾವ್ರಿ. ಆ ನೀರು ಕುಡ್ದಿದ್ದಕ್ಕೆ ಆಗಿರ್ಬೋದು ಅಂತ ನಾ ಅನ್ಕೋತೀನಿ. ನೀರು ಅಷ್ಟು ಸರಿ ಬರಲ್ಲ, ಇವಾಗ ಕಲಕ್ ಬರಾಕತ್ತಾವು. ಎಷ್ಟೇ ಸೋಸಿ ಕುಡಿತೀವಿ ಅಂತಂದ್ರೂ ಅದ್ರದ್ದು ಎಫೆಕ್ಟ್ ಕೊಡುವುದೇ ನೋಡ್ರಿ. ಮತ್ತು ಆಕಿಗಂತ್ರೂ ನಾವು ಹಂಗೆ ಕುಡ್ಸಲ್ಲಾಗೀವಿ, ಕಾಯಿಸಿ ಆರಿಸಿ ಕುಡಿಸ್ತೀನಿ ಅಂದ್ರೂ ಆಕೆ ಯಾಕೋ ವಾಮಿಟು ಲೂಸ್ ಮೋಷನ್ ಎರಡೂ ಸ್ಟಾರ್ಟ್ ಆಗ್ಯದ. ಸೊ ನೋಡೋಣ, ಕಡಿಮೆ ಆಗಲಿಲ್ಲ ಅಂತಂದ್ರೆ ಕ್ಲಿನಿಕ್ಕಿಗೆ ಹೋಗಿ ಬರ್ತೀನಿ. ಬರ್ರಿ, ಇವತ್ತಿನ ಡೇ ಲಾಗ್ ಏನೇನೆಲ್ಲ ಆಗ್ತದೆ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತಾ ಹೋಗ್ತೀನಿ. ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿರಿ, ಸಪೋರ್ಟ್ ಮಾಡಿರಿ. ಇವಾಗ ನಾಷ್ಟ ಮಾಡಬೇಕು, ಮತ್ತೆ ನಾಷ್ಟ ಮಾಡಿಬಿಟ್ಟು ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನೋಡಿರಿ, ಆವಾಗಲೇ ಹೇಳ್ದಂಗೆ ಆಕೆಗೆ ಮೋಷನ್ ಕಡಿಮೆ ಆಗಲಿಲ್ಲ, ಮತ್ತು ಜಾಸ್ತಿನೇ ಆಯಿತು. ಹಂಗಂತೇಳಿ ನಾನು ಕ್ಲಿನಿಕ್ಕಿಗೆ ಕರ್ಕೊಂಡು ಬಂದೀನಿ. ಇವಾಗ ಬಂದು ನಾ ಹೆಸರನ್ನ ಬರ್ಸಿದ್ದೀನಿ. ಇವಾಗ ಫಸ್ಟ್ ಪಾಳೆ ನಂದೇ ಅದ ನೋಡಿರಿ. ಡಾಕ್ಟ್ರಿನ ಬಂದಿಲ್ಲ, ಹಾಗಾಗಿ ವೇಟ್ ಮಾಡಕತ್ತಿದ್ವಿ. ಈಕಿ ಆರಾಮಿಲ್ಲ ಅಂದ್ರೂ ಓಡಾಡೋದು ಬಿಡಲ್ಲ ನೋಡ್ರಿ. ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಈ ಕಡೆ ಓಡಾಡಕತ್ತಿದ್ಲು. ಇವಾಗ ಚೆಕಪ್ ಮಾಡಿಸ್ಕೊಂಡ್ಬಿಟ್ಟು ಏನು ಹೇಳ್ತಾರೆ ನೋಡಿ ಮನೆಗೆ ಹೋಗ್ಬೇಕು ನೋಡ್ರಿ. ಆರು ಫ್ರೆಂಡ್ಸ್, ನೋಡಿದ್ರಲ್ರಿ ದಕ್ಷ ಅಳೋದು, ಸಿಕ್ಕಾಪಟ್ಟೆ ಅಳಾತ್ಬಿಟ್ಟಿದ್ಲು. ಯಾಕಂದ್ರೆ ಇಂಜೆಕ್ಷನ್ ಮಾಡಿದ್ರು ನೋಡ್ರಿ ಆಕೆಗೆ. ಫಸ್ಟ್ ಟೈಮ್ ಇಂಜೆಕ್ಷನ್ ಮಾಡಿದ್ದು, ಯಾವತ್ತೂ ಇಂಜೆಕ್ಷನ್ ಮಾಡಿಸಿರ್ಲಿಲ್ಲ. ಒಂದು ಸಲ ಬ್ಲಡ್ ಚೆಕ್ ಮಾಡಿಸ್ಬೇಕಾದ್ರೆ ಇಂಜೆಕ್ಷನ್ ಮಾಡಿ ಅಂದ್ರೆ ಬ್ಲಡ್ ತಗೋತಾರಲ್ಲ, ಅವಾಗ ತೊಗೊಂಡಿದ್ದು ಅಷ್ಟೇ. ಆಮೇಲೆ ಆಕೆ ಒಂದು ಸಲ ಇಂಜೆಕ್ಷನ್ ಮಾಡಿಸಿದ್ದಿಲ್ಲ ಈ ರೀತಿ. ಇವತ್ತು ಇಂಜೆಕ್ಷನ್ ಮಾಡಿಬಿಟ್ರು, ಫುಲ್ ಅಳೋದೇ ಅಳೋದು. ಅಲ್ಲಿ ಕ್ಲಿನಿಕ್ನಾಗ ಅಳಾಕತ್ಬಿಟ್ಟಿದ್ಲು. ಎಲ್ಲರೂ ನಾ ಈಕಿನ್ನ ನೋಡಾಕತ್ಬಿಟ್ಟಿದ್ರು. ಆಟೋದಾಗ ಬರಾಕತ್ತಿ ರಿಟರ್ನ್ ಬರಬೇಕಾದ್ರೂ ಆಕೆ ಅಳೋದು ಕಂಟ್ರೋಲ್ ಮಾಡ್ಕೊಲಿಲ್ಲ. ಮನೆಗೆ ಬಂದಿಂದೂ ಇಷ್ಟು ಅಳಾಕತ್ತಿದ್ಲು ನೋಡ್ರಿ. ಹಂಗೆ ಸಮಾಧಾನ ಮಾಡ್ಕೊಂತ ಕುಂತಿದ್ದೆ. ಆಕೆ ಅಳೋದು ಮುಗ್ಸಲಾಗಿದ್ಲು. ಬ್ಯಾನ್ ಆಕತ್ತದಮ್ಮ, ಬ್ಯಾನ್ ಆಕತ್ತದಮ್ಮ ಅಂತ ಅಳಾಕತ್ತಿದ್ಲು ನೋಡ್ರಿ. ಸೊ ನೋಡಿದ್ರಲ್ಲ, ಇವತ್ತು ಈಗ ತೋರ್ಸ್ಕೊಂಬಂದಿಂದ ಆಕೆಗೆ ನೀರಿನ ಸಲುವಾಗಿನೇ ಆಗ್ಯದಂತ ಹೇಳಿದ್ರು ನೋಡ್ರಿ. ನಾನು ಆವಾಗಲೇ ಹೇಳಿದೆ ನಿಮಗೆ, ನೀರಿನ ಸ್ವಲ್ಪ ನೀರಿನ ಪ್ರಾಬ್ಲಮ್ನಿಂದನೇ ಆಕೆಗೆ ವಾಮಿಟು ಲೂಸ್ ಮೋಷನ್ ಎರಡೂ ಸ್ಟಾರ್ಟ್ ಆಗಿರ್ಬೋದು ಅಂತೇಳಿ. ಡಾಕ್ಟ್ರು ಕೂಡ ಅದೇ ಹೇಳಿದ್ರು, ನೀರು ಸ್ವಲ್ಪ ಚಲೋ ಬರಲಾಗ್ಯಾವ ಈಗ, ಅದರಿಂದನೇ ಆಗ್ಯಾವು, ಆಕೆಗೆ ಬಿಸ್ಲೇರಿ ವಾಟರ್ನೇ ಕೊಡಿರಿ ಅಂತೇಳಿ. ಇವಾಗ ನಮಗೆ ಅನ್ಸಕತ್ತದ ನಾವು ಸುಮ್ಮನೆ ಫಿಲ್ಟ್ರ್ ನೀರು ಕುಡಿದು ಕುಡಿಯೋದು ಬಿಟ್ಟು ಬಿಟ್ವಲ್ಲ ಅಂತೇಳಿ. ಆಕಿನ ಸಲುವಾಗಿ ಒಂದು ವಾಟ್ರ್ ಬಾಟಲ್ನು ತೊಗೊಂಡು ಬಂದೆ ನೋಡಿರಿ. ಈಕಿಗೆ ಇವಾಗ ತೋರ್ಸಕತ್ತೀನಲ್ಲ, ಸಿರಪ್ಪು ಮತ್ತು ಎರಡು ಇಂಜೆಕ್ಷನ್ನು ಟ್ಯಾಬ್ಲೆಟ್ ಎಲ್ಲ ಕೊಟ್ಟಾರ ನೋಡಿರಿ. ಲೂಸ್ ಮೋಷನ್ ಒಂದು ಸಿರಪ್ ಕೊಟ್ಟಾರ ಮತ್ತು ಟ್ಯಾಬ್ಲೆಟ್ ಕೊಟ್ಟಾರ, ವಾಮಿಟಿಗೂ ಒಂದು ಟ್ಯಾಬ್ಲೆಟ್ ಕೊಟ್ಟಾರ. ಇಂಜೆಕ್ಷನ್ ಏನೈತಲ್ಲ ಒಂದು ಮಾಡ್ಯಾರ ಇವಾಗ, ಅದ್ರಾಗ ಅರ್ಧ ಮಾಡ್ಯಾರ ನೋಡಿರಿ. ಮತ್ತು ಈವ್ನಿಂಗ್ ಒಂದು ಮಾಡ್ಸ್ ಅರ್ಧ ಮಾಡಿಸ್ಕೊಂಬರ್ಬೇಕು, ಮತ್ತು ನಾಳೆ ಬೆಳಗ್ಗೆ ಮತ್ತು ನಾಳೆ ಸಾಯಂಕಾಲ ಎರಡು ದಿನವೂ ಮಾಡಿಸ್ಕೊಂಡು ಬರಬೇಕು. ಇಂಜೆಕ್ಷನ್ ಕೊಟ್ರಾಗಿ ಇವಾಗ ಈಗ ಮಾಡಿಸ್ಕೊಂಬಂದಿದ್ದೆ, ಇನ್ನು ಒಂದು ತಾಸು ಹತ್ತಳು. ಇನ್ನು ಮತ್ತೆ ಸಂಜೆಗೆ ಅಂತಂದ್ರೆ ಅದೇ ಟೆನ್ಷನ್ ಆಗತ್ತೈತೆ ನನಗೆ, ಹೆಂಗೆ ಮಾಡಿಸ್ಕೊಂಬರೋದಪ್ಪ ಈಕಿಗೆ ಅಂತೇಳಿ. ನೋಡೋಣಂತ ಅವ್ರ ಪಪ್ಪನೇ ಮಾಡಿದ್ರೆ ಮಾಡ್ತಾರೆ ಮನ್ಯಾಗ. ಹಂಗೆ ಬರ್ಬೇಕಾದ್ರೆ ಒಂದು ಬಾಟಲ್ ನೀರನ್ನು ತುಂಬ್ಕೊ ತೊಗೊಂಡು ಬಂದೆ ನೋಡ್ರಿ ಆಕಿನ ಸಲುವಾಗಿ. ಸೊ ಆಕೆಗೆ ಗಂಜಿ ಇಲ್ಲಾಂದ್ರೆ ಅನ್ನ ಮೊಸರು ಕೊಡು ಅಂತಂದಿದ್ರು. ಇವಾಗ ಮಧ್ಯಾಹ್ನಕ್ಕೆ ಒಂದು ಸ್ವಲ್ಪ ಗಂಜಿ ಮಾಡಾಕತ್ತೀನಿ ನೋಡ್ರಿ ಆಕೆಗೆ. ಒಂದು ಸ್ವಲ್ಪ ಉಪ್ಪು, ಜೀರಿಗೆ ಪುಡಿ, ಒಂಚೂರು ಬೆಳ್ಳುಳ್ಳಿ ಹಾಕಿ ಗಂಜಿನ ತಿಳಿಯಾಗಿ ಮಾಡಾಕತ್ತೀನಿ, ಪೂರ್ತಿ ಗಟ್ಟಿಯಾಗಿಯೂ ಇಲ್ಲ. ಒಂದು ಸ್ವಲ್ಪ ಮೊಸರು ಹಾಕಿ ಇಲ್ಲ ಮಜ್ಜಿಗೆ ಹಾಕಿ ಕುಡ್ಸಿದ್ರಾಯ್ತು ಅಂತೇಳಿ ಗಂಜಿನ ಮಾಡಾಕತ್ತಿದ್ದೆ. ಆಕೆಗೆ ಅನ್ನ ಮೊಸರು ಕೊಡ್ಬೇಕಂತ ಮಾಡಿದೆ. ಇವಾಗ ಒಂದು ಸ್ವಲ್ಪ ಗಂಜಿ ಕುಡೀಲಿ, ಪೂರ್ತಿ ಖಾಲಿ ಹೊಟ್ಟೆಲೇ ಇದ್ಲಲ್ಲ, ಹಾಗಾಗಿ ಒಂದು ಸ್ವಲ್ಪ ಗಂಜಿ ಕುಡೀಲಿ ಅಂತೇಳಿ ಗಂಜಿನ ಮಾಡಾಕತ್ತೀನಿ. ಮತ್ತು ಆಮೇಲೆ ಒಂದು ಸ್ವಲ್ಪ ಅನ್ನ ಮಾಡಿಕೊಟ್ರಾಯ್ತು ಅಂತೇಳಿ ಇಲ್ಲಿ ನಾನು ಸ್ವಲ್ಪ ಜೋಳದ ಹಿಟ್ಟು ತೊಗೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಗಂಜಿನ ಮಾಡಾಕತ್ತೀನಿ ನೋಡ್ರಿ. ಆರಾಮದ ಇರ್ಲಾರ್ದಾಗ ಈ ರೀತಿ ಗಂಜಿ ಮಾಡಿಕೊಟ್ರೆ ಒಂದು ಸ್ವಲ್ಪ ಹೊಟ್ಟೆಗೂ ಹಿತ ಅನ್ನಿಸ್ತದ, ಸ್ವಲ್ಪ ಶಾಂತ ಅನಿಸ್ತದ ನೋಡ್ರಿ ಹೊಟ್ಟೆ. ಮತ್ತು ಹಿಂಗೆ ಮೋಷನ್ ಅದು ಆದಾಗ ಮಾಡಿದಾಗ ಜ್ವರ ಬಂದಾಗ ಗಂಜಿ ಭಾಳ ಟೇಸ್ಟ್ ಅಂತ ಅನಿಸ್ತೈತಿ. ಬಾಯಿ ರುಚಿ ಇರಲ್ಲ ನೋಡ್ರಿ. ಅವಾಗ ಈ ರೀತಿ ಬೆಳ್ಳುಳ್ಳಿ ಒಂದು ಸ್ವಲ್ಪ ಜೀರಿಗೆ ಪುಡಿ ಉಪ್ಪು ಅದೆಲ್ಲ ಹಾಕಿ ಮಾಡಿಕೊಟ್ವಿ ಅಂದ್ರೆ ಟೇಸ್ಟು ಸೂಪರಾಗಿರ್ತೈತಿ. ಕುಡಿಯೋದಕ್ಕೂ ಒಂಥರ ಆರಾಮ ಅಂತ ಅನಿಸ್ತದೆ ನೋಡ್ರಿ. ಈ ಒಂದು ತಣ್ಣ ಕ್ಲೈಮೇಟ್ ಒಳಗೂ ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ ಟೇಸ್ಟ್ ಅಂತ ಅನಿಸ್ತೈತಿ. ದಕ್ಷ ಇವಾಗ ಗಂಜಿನ ಮಾಡಿದೆ. ಈಗ ಇಷ್ಟೇ ತಿಳಿಯಾಗಿ ಮಾಡಾಕತ್ತೀನಿ ರೀ, ಪೂರ್ತಿ ಗಟ್ಟಿ ಏನು ಮಾಡಾಕತ್ತಿಲ್ಲ. ಇಷ್ಟೇ ಇಷ್ಟು ಮಾಡ್ಕೊಂಡ್ಬಿಟ್ಟು ಇದಕ್ಕೊಂದು ಸ್ವಲ್ಪ ಮೊಸರರೆ ಮಜ್ಜಿಗೆರೆ ಹಾಕಿ ಆಕೆಗೆ ಕುಡಿಸ್ತೀನಿ ನೋಡಿರಿ. ಗಂಜಿ ರೆಡಿ ಆಯ್ತು. ಇವಾಗ ಹಾಕೊಂಬಂದಿನಿ. ಆಕೆಗೆ ಒಂದು ಸ್ವಲ್ಪ ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಕುಡಿಸ್ಬೇಕಂತೇಳಿ. ಪು ಮತ್ತು ಬಿಸಿ ಇದ್ದಾಗ ಕುಡ್ಸಕತ್ತೀನಿ. ಒಂದು ಸ್ಪೂನ್ ಕುಡ್ದ್ಲ ಅಂದ್ರೆ ಆಕೆ ಮತ್ತೆ ಬಿಸಿ ಹತ್ತಿತು ಅಂತಂದ್ರೆ ಕುಡಿಯೋದೇ ಇಲ್ಲ. ಹಾಗಾಗಿ ಆರ್ಸಾಕತ್ತಿದ್ದೆ. ಇಷ್ಟು ತಿಳಿಯಾಗೆ ಮಾಡಿ ನೋಡಿರಿ. ಮಕ್ಕಳಿಗೆ ಆರಾಮಿಲ್ಲದಾಗ ಗಂಜಿ ಮಾಡಿಕೊಟ್ರೆ ಆರಾಮಾಗಿ ಕುಡಿತಾರೆ, ಮತ್ತು ಬಾಯಿನೂ ಒಂದು ಸ್ವಲ್ಪ ರುಚಿ ಅಂತ ಅನ್ನಿಸ್ತೈತಿ. ಇವಾಗ ಏನಾಗ್ಯದೋ ಏನೋ, ಆಕಿಗೆ ಒಂದು ಆಗೋಣ ಒಂದು ಆರಾಮ್ ತಪ್ಪಕತ್ತದ. ಸ್ಕೂಲ್ ಬಿಡಿಸೋದು ಭಾಳ ಆಗಿಬಿಟ್ಟೈತ್ರಿ. ಏನು ಮಾಡಬೇಕು ತಿಳಿಯವಲ್ತಾಗ್ಯದ. ಅದ್ರಾಗ ನಾವು ಮನಿದೊಂದು ಗಡಿಬಿಡಿ ಕೆಲ್ಸದಾಗ ಗದ್ದಲ್ದಾಗ ಬಿದ್ದಂಗೆ ಆಗ್ಯದ. ಆಕಿಗೆ ಒಂದು ಸ್ವಲ್ಪ ಕೇರ್ ಮಾಡೋದು ಕಡಿಮೆ ಆಗಿಬಿಟ್ಟೈತಿ. ಹಾಗಾಗಿ ಅದಕ್ಕೆ ಆಗಕತ್ತದೋ ಏನೋ ಗೊತ್ತಿಲ್ಲ. ನೋಡ್ರಿ ಇಲ್ಲಿ ಆಟ ಆಡ್ಕೊ ಕೂತಾಳ. ಅಷ್ಟು ಆರಾಮಿಲ್ಲ ಅಂದ್ರೂ ಆ್ಯಕ್ಟಿವ್ ಆಗಿರ್ತಾಳೆ ರೀ. ಅದೇ ಒಂದು ಪುಣ್ಯ. ಪೂರ್ತಿ ಜ್ವರ ಬಂದು ಮಿಕ್ಕತಂದ್ರೆ ಆಕಿ ಮೆತ್ತಗಾಗೋದು, ಇಲ್ಲ ಅಂತಂದ್ರೆ ಸ್ವಲ್ಪ ಆ್ಯಕ್ಟಿವ್ ಆಗೇ ಇರ್ತಾಳೆ. ಇಲ್ಲೇ ಏನಪ್ಪ ಚುರುಮುರಿ ಕೊಟ್ಟಿದ್ದೆ, ಚುರುಮುರಿ ತಿನ್ಕೋತ ಕೂತಿದ್ಲು.
ಫ್ರೆಂಡ್ಸ್ ಇವಾಗ ನೋಡ್ರಿ ಗಂಜಿ ಮಾಡಿಕೊಂಡು ಕುಡಿದ್ವಿ. ಆಕಿಗೆ ಒಂದು ಸ್ವಲ್ಪ ಕುಡಿಸಿ ನಾನು ಒಂದು ಸ್ವಲ್ಪ ಕುಡ್ದೆ ನೋಡ್ರಿ ಅದನ್ನೇ ಗಂಜಿನೇ. ಆಕಿ ಜಾಸ್ತಿ ಕುಡೀಲಿಲ್ಲ, ಹಾಗಾಗಿ ಉಳೀತು. ಸುಮ್ಮನೆ ಅದನ್ನು ವೇಸ್ಟ್ ಮಾಡೋದಾತ ಅಂತೇಳಿ ನಾನು ಕುಡ್ದೆ ನೋಡ್ರಿ. ನನಗೂ ಗಂಜಿ ಲೈಕ್ ಆಗ್ತದೆ. ಹಿಂಗೆ ನೋಡ್ರಿ <laughs> ಹೆಣ್ಮಕ್ಳು ಏನಾರು ಮಾಡಿರ್ತೀವಿ ವೇಸ್ಟ್ ಆಗ್ತದಕ್ಕೆ ನಾವೇ ಹೊಟ್ಟೆಗೆ ಹಾಕೋದಾಗ್ತದ. ಸೊ ಈಗ ದಕ್ಷ ಆಟ ಆಡಕತ್ತಾಳ. ಆಕೆ ಅಂತೂ ಈ ಕಡೆ ದಿನಾ ಒಂದೊಂದು ಥರ ಒಂದೊಂದು ಥರ ಆಕಿಗೆ ಆರಾಕತ್ತು. ಫುಲ್ ವೀಕ್ ಅನ್ನಂಗೆ ಆಗ್ಬಿಟ್ಟ ನೋಡ್ರಿ. ಮೊನ್ನೆ ಒಂದು ಸ್ವಲ್ಪ ಚಂದಾಗಿದ್ಲು ಗುಂಡು ಗುಂಡಕ್ಕೆ, ಈಗಾರ ಫುಲ್ ವೀಕ್ ಅನ್ನಂಗೆ ಕಾಣ್ಸಕತ್ತಾಳ. ಅದೇನಾಕತ್ತಿದ್ದೆ ನಾನು ಇಷ್ಟೊತ್ತಕ ಆಕಿಗೆ ಜಲ್ದಿನೇ ಎಚ್ ಬಿ ಕಡಿಮೆ ಆಗ್ತದೆ ರೀ. ಅದೇ ಒಂದು ಚಿಂತೆ ನಮಗೆ. ಎಲ್ಲಿ ಮತ್ತೆ ಹಂಗೆ ಆಯ್ತೇನಪ್ಪ ಅನ್ನೋ ಥರ ಆಗದ. ಆಕಿ ಯಾಕೋ ಭಾಳ ವೀಕ್ ಕಾಣ್ಸಕತ್ತಾಳ.
ಕಾಣಿಸಲಾಗ್ಯದ ಕಾಣಿಸಲಾಗ್ಯದ ಗೊಂಬಿ.
ಒಂಥರ ಎಚ್ ಬಿ ಕಡಿಮೆ ಆದಾಗ ಹಿಂಗೆ ಒಂಥರ ಬೆಳ್ಳ ಬೆಳ್ಳಗೆ ಮುಖ ಎಲ್ಲ ಬೆಳ್ಳಗೆ ಕಾಣಿಸುತ್ತೆ ನೋಡ್ರಿ, ಹಂಗೆ ಕಾಣ್ಸಕತ್ತಾಳ.
ಅಮ್ಮ, ಅಮ್ಮ, ಗೊಂಬೆ ಕಾಣಿಸಲ್ಲ.
ಓ ಯಪ್ಪ, ಹ್ಞೂ ಗೊಂಬೆ ಕಾಣ್ಸಲ್ಲ ಹಂಗೆ ಹೇಳ. ಅದೇ ಒಂಥರ ಟೆನ್ಷನ್ ಆಕತ್ತದ ರೀ. ನೋಡಬೇಕು ಇದೊಂದು ಈ ವಾರದಾಗ ಅಕಸ್ಮಾತ್ ಆಕಿ ಹಿಂಗೆ ಅನ್ಸಕತ್ಲು ಅಂತಂದ್ರೆ ಮತ್ತೆ ಬಿಜಾಪುರಕ್ಕೆ ಹೋಗಿ ತೋರ್ಸ್ಕೊಂಬರ್ಬೇಕಂತ ಮಾಡೀವಿ. ಯಾಕಂದ್ರೆ ಆಕಿಗೆ ಈ ಸಲ ಭಾಳ ಒಂದು ಈ ಒಂದು ವಾರ ಹದಿನೈದು ದಿನದಾಗಂತೂ ಭಾಳ ಒಂದು ಒಂದಿಲ್ಲ ಒಂದು ಆರಾಮ್ ತಪ್ಪಾಕತ್ತದ. ಅದಕ್ಕೇನೆ ಅನ್ಕೊಂಡಿವಿ, ನೋಡಬೇಕು ಏನಾಗ್ತದೆ ಅಂತೇಳಿ. ಸೊ ಇವಾಗ ಗಂಜಿ ಮಾಡಿದ್ದೆ ನೋಡ್ರಿ, ನೋಡಿದ್ರಿ. ಗಂಜಿ ಮಾಡಿಬಿಟ್ಟು ಆಕಿ ಒಂದು ಸ್ವಲ್ಪ ಕುಡಿಸಿ ನಾನು ಒಂದು ಸ್ವಲ್ಪ ಕುಡ್ದು ನೋಡ್ರಿ. ಈಗೇನೈತಲ್ಲ ಆಕಿಗೆ ಒಂದು ಸ್ವಲ್ಪ ಮೊಬೈಲಾರ ಏನಿಲ್ಲ ಅಂದ್ರೆ ಬರ್ಯಾಕೆ ಏನಾರ ಕೊಟ್ಟು ಕೇಶಿ ನಾನು ಬಟ್ಟೆ ಬಾಂಡೆ ಮಾಡ್ಕೋತೀನಿ ರೀ. ಮನೆ ಸ್ವಲ್ಪ ಪೇಂಟ್ನವ್ರು ಬರ್ತೀನಿ ಅಂತ ಹೇಳ್ಯಾರ, ಹಾಗಾಗಿ ನಾನು ಪೂರ್ತಿ ಮನೆ ಎಲ್ಲನೂ ಎಲ್ಲ ಸಾಮಾನುಗಳು ಕಟ್ಟಿಡಬೇಕು.
ಅದೊಂದು ಕೆಲಸ ಅದ ರೀ. ದಕ್ಷಗೆ ಈ ಥರ ಆಗಕತ್ತದಕ್ಕೆ ಯಾವ ಕೆಲಸ ಮಾಡೋಕ್ಕೂ ನಮ್ಗೆ ಸೊಗಸು ಆಗಕತ್ತಿಲ್ಲ, ಯಾವ ಕೆಲಸ ಮಾಡ್ಬೇಕು ಅನ್ನೋದು ತಿಳಿಯಾಕತ್ತಿಲ್ಲ ನೋಡ್ರಿ. ಹಾಗಾಗಿ ನೋಡ್ಬೇಕು ಸಂಜೆ ತನಕ ಎಷ್ಟು ಆಗ್ತದೆ ಅಷ್ಟು ಮಾಡ್ಕೋತೀನಿ. ಆಗ್ಯದ ಏನಾಗಲ್ಲ, ಎಷ್ಟು ಆಗ್ತದೆ ನನ್ನ ಕೈಲಿ ಅಷ್ಟು ಮಾಡ್ಕೋತೀನಿ. ಉಳ್ದಿದ್ದೇನೆಲ್ಲ ನಮ್ಮ ಮನೆಯವ್ರು ಬಂದಿಂದ ಇಬ್ಬರು ಸೇರಿ ಎಲ್ಲ ಪ್ಯಾಕ್ ಮಾಡಿ ಇಡ್ತೀವಿ ರೀ. ಪೇಂಟ್ನವ್ರು ಏನಿಲ್ಲ ಬಂದ್ರಂದ್ರೆ ಖಾಲಿ ಮಾಡಿಕೊಟ್ಟಿವಿ ಅಂದ್ರೆ ಜಲ್ದಿ ಜಲ್ದಿ ಹಚ್ತಾರೆ. ಸಾಮಾನು ಇದ್ದು ಅಂತಂದ್ರೆ ಅವರು ಇದು ಮಾಡಂಗಿಲ್ಲ ನೋಡ್ರಿ, ಪೂರ್ತಿ ಖಾಲಿ ಮಾಡಿಕೊಡು ಅಂತ ಹೇಳ್ತಾರೆ. ಅದಕ್ಕೇ ಸಾವಕಾಶಮ್ಮ, ಅದಕ್ಕೆ ಅಂತೇಳಿ ನಾವು ಎಲ್ಲ ಪ್ಯಾಕ್ ಮಾಡಿಡ್ಬೇಕು. ಎರಡು ದಿನ ಟೈಮ್ ಅದಂತ ಯಾಕೆಂದು ಅನ್ಕೋಕತ್ತೀವಿ. ನೋಡ್ಬೇಕ್ರಿ ಏನೇನೆಲ್ಲ ಆಗ್ತದೆ ಅಂತೇಳಿ. ಸೊ ಇವಾಗಂತ್ರೂ ಹೊಟ್ಟೆ ಪೂಜೆ ಮುಗೀತು. ನಾನಂತೂ ಬೆಳಗ್ಗೆ ನಾಷ್ಟ ತಿಂದಿದ್ದೆ ನೋಡ್ರಿ. ಈಗ ಒಂದು ಸ್ವಲ್ಪ ಆಕಿ ಗಂಜಿ ಉಳ್ದು ಅಂತೇಳಿ ತಿಂದೆ. ಮಧ್ಯಾಹ್ನ ಊಟ ಅಂತೂ ಮುಗಿದು ಹೋದಂಗೆ ಆಯಿತು ಗಂಜಿ ಕುಡಿದ್ಬಿಟ್ಟು. ಸೊ ಈಗ ಏನದಲ್ಲ ಬಟ್ಟೆ ಬಾಂಡೆ ಮಾಡಿ ಮುಗಿಸ್ಕೋತೀನಿ. ಮ ಬಟ್ಟೆ ಬಾಂಡೆ ಮಾಡಿಬಿಟ್ಟು ಎಕ್ಸ್ಟ್ರಾ ಕೆಲಸಗಳು ಏನದಾವಲ್ಲ ಅದನ್ನು ಸ್ಟಾರ್ಟ್ ಮಾಡ್ಕೋಬೇಕು ನೋಡ್ರಿ. ಸೊ ಪೂರ್ತಿಯಾಗಿ ವಿಡಿಯೋನ ನೋಡ್ರಿ, ಲೈಕ್ ಕೊಡ್ರಿ, ಸಪೋರ್ಟ್ ಮಾಡಿರಿ, ಇಷ್ಟನ ಕೇಳ್ಕೊಳ್ಳೋದು. ಮತ್ತು ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ ರೀ. ಆಯ್ತು, ಸುಮ್ ಕೊಡ್ರಿ. ಹ್ಞೂ, ಎಲ್ಲೋಯ್ತದು?
ಗುಬ್ಬಿ ನೋಡಕ್ಕೆ ಸಿಗಲ್ಲ ಅಂತೀನಿ.
ಹ್ಞೂ, ಗುಬ್ಬಿ ಅಲ್ಲ, ಗುಬ್ಬಿನೇನು?
ಗುಬ್ಬಿನೇ ಅಂತಾರ, ಬ್ಯಾರೆ ಗುಬ್ಬಿ.
ತಿನ್ಬಾರ್ದಮ್ಮ. ಏನು ಬೇಕು? ಹ್ಞೂ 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 ಏನು ಬೇಕು?
Chocolate. Chocolate. Chocolate.
ಇವಾಗ ಸಂಜೆ ಮುಂದೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ. ಇವರು ಡ್ಯೂಟಿಯಿಂದ ಬಂದಿದ್ದರು, ಬಂದು ಹೊರಗೆ ನೀರದೆಲ್ಲ ಹೊಡೆದ್ವಿ. ಹೊಡೆದ್ಬಿಟ್ಟು ಚಹಾ ಮಾಡತ್ತೀನಿ ನೋಡ್ರಿ. ಇಷ್ಟು ಬಾಂಡೆ ತೊಳೆದು ಇಟ್ಕೊಂಡಿನಿ. ಇವೆಲ್ಲನೂ ಸೆಲ್ಫ್ನಾಗಿನ ಎಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ಬಾಂಡೆ ತೊಳೆದು ಇಟ್ಕೊಂಡಂಗೆ ಆಯಿತು. ಯಾಕಂತಂದ್ರೆ ಎಲ್ಲ ಕಟ್ಟಿಡ್ಬೇಕಂತ ಹೇಳಿ ನೋಡ್ರಿ. ಹಂಗಂತೇಳಿ ಅಷ್ಟು ಬಾಂಡೆಗಳು ತೊಳೆದು ಇಟ್ಟಾಕತ್ತೀನಿ. ಆದಷ್ಟು ಮಾಡ್ಕೋಕತ್ತೀನಿ ರೀ.
ಇಲ್ಲಾಂದ್ರೆ ಒಮ್ಮೆ ಅಂದ್ರೆ ಹೆವಿ ಆಗಿಬಿಡ್ತದೆ, ನನಗೆ ಆಮೇಲೆ ಮಾಡೋದಾಗಂಗಿಲ್ಲ. ಒಮ್ಮೆ ಮಾಡಿಬಿಟ್ಟು ಸುಸ್ತಾಗಿಬಿಟ್ವಿ ಅಂದ್ರೆ ಮುಂದಿನ ಕೆಲಸಗಳು ಯಾವೂ ಮಾಡೋದಾಗಂಗಿಲ್ಲ. ಆದಷ್ಟು ಆದಷ್ಟು ದಿನ ಇಷ್ಟಿಷ್ಟು ಮಾಡ್ಕೋಕತ್ಬಿಟ್ಟೀನಿ. ಇನ್ನು ಶ್ರಾವಣನೂ ಬಂತು, ಎರಡೂ ಆಗಿಬಿಡ್ತಾವೆ ಅಂತೇಳಿ ಮನೆ ಕ್ಲೀನಿಂಗ್ ಮುಗಿಸ್ಕೋಕತ್ತೀನಿ. ಇವಾಗ ಸಂಜೆ ಮುಂದೆ ಚಾನ ಮಾಡ್ಕೊಂಡು ನೋಡಿರಿ, ಬಿಸಿ ಬಿಸಿ ಚಹಾ ರೆಡಿ ಆಯಿತು. ಚಹಾ ಕುಡಿದ್ಬಿಟ್ಟು ನೆಕ್ಸ್ಟ್ ಅಡುಗೆ ಕೆಲಸ ಮಾಡಬೇಕು. ಇವಾಗ ನೋಡಿರಿ, ಚಾದೆಲ್ಲ ಕುಡ್ದಿದ್ದಾದ್ಮೇಲೆ ಇವರು ಇನ್ನು ಶ್ರಾವಣ ಬತ್ತು ಹೇರ್ ಕಟಿಂಗ್ ಮಾಡಿಸ್ಕೊಳ್ಳಲ್ಲ ನೋಡ್ರಿ, ಹೇರ್ ಕಟ್ ಮಾಡ್ಸಂಗಿಲ್ಲ, ಹಾಗಾಗಿ ಮಾಡ್ಸ್ಕೊಂಬರ್ತೀನಿ ಅಂತ ಹೋದರು. ನಾನಿಲ್ಲಿ ಅಡುಗೆನ ಮಾಡಾಕತ್ತೀನಿ. ಇಲ್ಲಿ ನಾನು ರೊಟ್ಟಿನ ಮಾಡತ್ತೀನಿ ನೋಡಿರಿ. ರೊಟ್ಟಿ ಮಾಡ್ಕೊತಾನೆ ಲಾಗ್ನ ಕಂಟಿನ್ಯೂ ಮಾಡಾಕತ್ತೀನಿ. ಬಿಸಿ ಬಿಸಿಯಾಗಿ ರೊಟ್ಟಿ ಮಾಡತ್ತೀನಿ. ಅದಕ್ಕೆ ಕಾಂಬಿನೇಷನ್ ಆಗಿ ಬೆಂಡೆಕಾಯಿ ಪಲ್ಯ ಮಾಡ್ಬೇಕಂತೇಳಿ ಬೆಂಡೆಕಾಯಿನ ಕಟ್ ಮಾಡಿ ಇಟ್ಕೊಂಡೀನಿ. ಈ ಕಡೆ ಅನ್ನಕ್ಕೂ ಇಟ್ಕೊಂಡಿದ್ದೀನಿ ನೋಡಿರಿ. ಅನ್ನ ಅದು ಒಂದೇ ಒಂದು ಸಲಕ್ಕೆ ಅನ್ನ ರೊಟ್ಟಿ ಎರಡೂ ಮುಗಿದ್ಬಿಡ್ತದೆ. ಆಮೇಲೆ ಏನೈತಲ್ಲ ಬೆಂಡೆಕಾಯಿ ಪಲ್ಯ ಮಾಡ್ಕೊಂಡ್ರೆ ಆಯಿತು ಅಂತೇಳಿ ಬೆಂಡೆಕಾಯಿನ ಹೋಳಿಟ್ಬಿಟ್ಟು ರೊಟ್ಟಿನ ಮಾಡ್ಕೋಕತ್ತೀನಿ. ಆಮೇಲೆ ರೊಟ್ಟಿ ಸಾರಿ ಪಲ್ಯನ ಮಾಡಿಬಿಟ್ಟು ಆಮೇಲೆ ರೊಟ್ಟಿ ಮಾಡ್ಬೇಕಂತಂದಿದ್ದೆ. ಇನ್ನು ಅವ್ರು ಬಂದರು ಅಂದ್ರೆ ಮತ್ತೆ ನೀರದ ಕೊಡೋದು ಇರ್ತದೆ ನೋಡಿರಿ. ಹಾಗಾಗಿ ಫಸ್ಟ್ ರೊಟ್ಟಿನೇ ಮಾಡ್ಕೊಂಡ್ರಾಯ್ತು, ಪಲ್ಯನ ಆಮೇಲೆ ಮಾಡ್ಕೊಂಡ್ರೆ ಅಂತ ಆಯ್ತಂದು ಇವಾಗ ಬಿಸಿ ಬಿಸಿಯಾಗಿ ರೊಟ್ಟಿನ ಮಾಡಾಕತ್ತೀನಿ ನೋಡಿರಿ. ಇವತ್ತು ನೈಟ್ ಊಟಕ್ಕೆ ಫುಲ್ ಮಸ್ತಾಗಿ ಉತ್ತರ ಕರ್ನಾಟಕ ಊಟ ಅಂತಲೇ ಹೇಳ್ಬೋದು ನೋಡಿರಿ. ಬಿಸಿ ಬಿಸಿಯಾಗಿ ರೊಟ್ಟಿ ರೆಡಿ ಅದು ನೋಡಿರಿ. ಒಂದು ಎಂಟತ್ತು ರೊಟ್ಟಿ ಮಾಡೀನಿ ಅಷ್ಟೇ. ಎಷ್ಟು ಕಡಿಮೆ ಮಾಡ್ಬೇಕಂತ ಹಿಟ್ಟು ಕಡಿಮೆ ನಾದ್ಕೊಂಡ್ರು ಹೆಚ್ಚಿಗೆ ಆಗಿಬಿಡ್ತಾವು. ಒಂದು ಏಳೆಂಟು ರೊಟ್ಟಿ ಆಗಿದ್ದು ರೊಟ್ಟಿ ಆಯಿತು. ಇವಾಗ ಪಲ್ಯಕ್ಕೆ ರೆಡಿ ಮಾಡ್ಕೊಕತ್ತೀನಿ ನೋಡಿರಿ. ಪಲ್ಯ ಬೆಂಡೆಕಾಯಿನ ಹುರ್ಕೋಕತ್ತೀನಿ. ಹೋಳು ಇಟ್ಟಿದ್ನೆಲ್ಲ, ಇದನ್ನು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡೆ ಅಂದ್ರೆ ಅದು ಅದರೊಳಗಿಂದೆಲ್ಲ ಹಿಂಗೆ ಲೋಳೆ ಲೋಳೆ ಅಂಶ ಎಲ್ಲ ಹೋಗ್ಬೇಕು ನೋಡಿರಿ. ಅಂದ್ರೆ ಪಲ್ಯ ಟೇಸ್ಟ್ ಆಗ್ತದೆ. ಸರಿಯಾಗಿ ಹುರ್ಕೋಬೇಕು. ಹುರ್ಕೋಲಿಲ್ಲ ಅಂತಂದ್ರೆ ಪಲ್ಯ ಟೇಸ್ಟ್ ಅಂತ ಆಗಂಗಿಲ್ಲ. ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿಲ್ಲ ರೀ, ಸುಮ್ಮನೆ ಆದಷ್ಟು ವೀಡಿಯೋನ ಶೇರ್ ಮಾಡ್ಕೊಂಡಿನಿ ಅಷ್ಟೇ. ಇದನ್ನು ಸರಿಯಾಗಿ ಹುರ್ಕೊಂಡ್ಬಿಟ್ವಿ ಅಂತಂದ್ರೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹುರ್ಕೊಂಡ್ವಿ ಅಂತಂದ್ರೆ ಇದು ಪೂರ್ತಿ ಹಿಂಗೆ ಅದ್ರೊಳಗಿಂದೆಲ್ಲ ಲೋಳೆ ಅಂಶ ಎಲ್ಲ ಹೋಗ್ಬಿಡ್ತೈತಿ. ಆವಾಗ ಆಮೇಲೆ ಒಗ್ಗರಣೆ ಹಾಕೊಳ್ಳೋದಷ್ಟೇ ನೋಡಿರಿ. ಪಲ್ಯ ಅಂತೂ ಮಸ್ತಾಗಿರ್ತದೆ, ರೊಟ್ಟಿಗೆ ಮಸ್ತ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ನೋಡಿರಿ. ಇದು ಚಪಾತಿಗಿಂತಲೂ ರೊಟ್ಟಿದಾಗೇ ಚಲೋ ಅನ್ನಿಸ್ತೈತಿ. ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ತಾರೆ. ನಾನು ಇದಕ್ಕೆ ಯಾವುದೇ ಹಿಂಗೆ ಗ್ರೇವಿ ಅದೇನು ಮಾಡಂಗಿಲ್ಲ ರೀ, ಉದುರು ಉದುರಾಗೆ ಮಾಡ್ತೀನಿ. ಬಟ್ ಮಸ್ತ್ ಟೇಸ್ಟಾಗಿ ಆಗ್ತದೆ. ಒಂದು ಸ್ವಲ್ಪನೂ ನೀರು ಹಚ್ಚಲಾರ್ದಂಗೆ ಈ ಪಲ್ಯನ ಮಾಡ್ಕೊಂಡಿರ್ತೀನಿ. ಅರ್ಧ ಕೆ ಜಿ ತೊಗೊಂಬಂದಿದ್ದೆ. ಅರ್ಧ ಕೆ ಜಿ ಒಳಗೆ ಒಂದು ಅರ್ಧದಷ್ಟು ನಾನು ಇವಾಗ ಕಟ್ ಮಾಡ್ಕೊಂಡೀನಿ. ಇನ್ನು ಅರ್ಧದಷ್ಟು ಉಳಿದು ನೋಡಿರಿ. ಇನ್ನು ಇದೇ ರಾತ್ರಿಗೆ ಇನ್ನೂ ಉಳಿದು ಉಳಿತದ, ಊಟ ಮಾಡಿ ಇನ್ನೂ ಉಳಿತದ. ಹಾಗಾಗಿ ಅರ್ಧದಷ್ಟು ಅಷ್ಟೇ ಮಾಡ್ಕೊಂಡ್ಬಿಟ್ಟಿನಿ. ಇವಾಗ ಇದಿಷ್ಟು ಹುರ್ಕೊಂಡು ಆಮೇಲೆ ಒಗ್ಗರಣೆ ಹಾಕೋತೀನಿ ನೋಡಿರಿ. ಇದಿಷ್ಟು ಪಲ್ಯ ಮಾಡ್ಕೊಂಡ್ಬಿಟ್ಟು ಇವಾಗ ದಕ್ಷಾಗ ಔಷಧ ಹಾಕಾಕತ್ತೀನಿ.
ಹ್ಞೂ ಹ್ಞೂ ತಗೋ ಬಾ, ಜಲ್ದಿ ಜಲ್ದಿ ಕುಡ್ ತೋರ್ಸು, ಎಲ್ಲರಿಗೆ ಕುಡ್ ತೋರ್ಸು. ಬಾ ಜಲ್ದಿ ಬಾ ಜಲ್ದಿ ಬಾ. One two three four five six seven eight nine ten.
ಕುಡಿ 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 ಕುಡಿ, ಹಂಗೆ ಮಾಡ್ಬಾರ್ದು. ಬಾ, ಎಲ್ಲರೂ ವಿಡಿಯೋ ನೋಡ್ತಾರಲ್ಲ ನಿನ್ಗೆ, ಗುಡ್ ಗರ್ಲ್ ಅದ ದಕ್ಷ ಅಂತಾರವ. ಬಾ ಪಟದ್ ಬಾ. One two three four five six seven eight nine ten. ಬಾ. One two three four five six seven eight nine ten. ನುಂಗು ನುಂಗು ನುಂಗು.
ನುಗ್ಗ.
ನಿಂದ್ರು. ಗುಡ್ ಗರ್ಲ್ ಅಂದ್ರಲ್ಲಮ್ಮ ನಿನಗೆ. ಇದಿಷ್ಟು ಇದಿಷ್ಟು ಕುಡಿ. ಹ್ಞೂ ಕುಡಿ ನೀರು. ಏ ಏ ಗುಡ್ ಗರ್ಲ್. ಹ್ಞೂ ಬಿಡು, ಸಾಕು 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 ಸಾಕು. ಹ್ಞೂ
ಸಾಕು. ಅಮ್ಮ, ಅಪ್ಪಗೆ ಅಕ್ಷರ ಗುಲ್ಗಿ ಕೂಡಿದ ಅಂತ ನುಂಗ್ತಾತೇನು.
ಹ್ಞೂ
ಅಮ್ಮ ಕುಡಿಯಣ್ಣ.
ಹ್ಞೂ ಇದೊಂದಿಷ್ಟು ಇಷ್ಟೇ. ಗುಡ್ ಗರ್ಲ್ ಬಾ, ಜಲ್ದಿ ಬಾ. ಗುಡ್ ಗರ್ಲ್ ಅನ್ಬೇಕಿಲ್ಲ ನಿಂಗೆ ಎಲ್ಲರೂ. ಹ್ಞೂ ಬಾ, ಇದೊಂದು ಲಾಸ್ಟ್ ಬಾ. ಚಾಣೆ ಗುಡ್ ಗರ್ಲ್ ಬಾರವಾ.
ಸ್ವೀಟ್ ಸ್ವೀಟ್.
ಹ್ಞೂ ಸ್ವೀಟ್ ಐತೆ ಬಾ, ಸಕ್ರೆ ಕೊಡ್ತೀನಿ ಮೇಲೆ ಆದ್ಮೇಲೆ ಬಾ, ಚಾಕ್ಲೇಟ್ ಕೊಡ್ತೀನಿ ಮೇಲೆ ಅಂದ್ರೆ. ಹ್ಞೂ ಹ್ಞೂ ಕೊಡ್ತೀನಿ ಬಾ.
ಬೇಡ.
ಬಾರ ದಕ್ಷ, ಪ್ಲೀಸ್ ಬಾರಮ್ಮ
ಬ್ಯಾಡ.
ಬಾ. ಇದೊಂದು ಲಾಸ್ಟ್ ಮುಗೀತು ಬಾ. ನಿಂಗೆ ಗುಡ್ ಗರ್ಲ್ ಅನ್ಬೇಕಿಲ್ಲ ಎಲ್ಲರೂ?
ಸೇಮ್ ಸೇಮ್ ಅಂತಾರ.
ಇಲ್ಲ ಅನ್ನಲ್ವಾ? ಬಾ, ಕುಡಿಲಿಲ್ಲ ಅಂದ್ರೆ ಅಂತಾರೆ ನೋಡು. ಕುಡಿಲಿ ಕುಡಿದ್ರೆ ಅನ್ನಲ್ಲ.
ಬೇಡ.
ಬಾ ಬಾ, ಕುಡಿದ್ರೆ ಅನ್ನತ್ತಾರ ನೋಡು.
ಬೇಡ. ಬೇಡ.
ಕುಡಿದ್ರೆ ಅನ್ನಂಗಿಲ್ಲ. ಹ್ಞೂ ಕುಡಿಲಿಲ್ಲ ಅಂದ್ರೆ ಅಂತಾರೆ. ಹಿಡಿ ಪಟ್ಟ ತಿಡಿ. ಫ್ರೆಂಡ್ಸ್ ನೋಡಾಕತ್ತೀರಲ್ಲ, ಔಷಧ ಹಾಕಬೇಕಾದ್ರೆ ಇಷ್ಟೆಲ್ಲ ಸರ್ಕಸ್ ಮಾಡ್ಬೇಕು ನೋಡ್ರಿ. ಆಕೆ ಒಂದು ಔಷಧ ಹಾಕಬೇಕು ಅಂತಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ಈಕಿನ ಜೊತೆನೇ ಹೋಗ್ಬಿಡ್ತದ. ಒಟ್ಟು ಹಾಕೋಂಗಿಲ್ಲ, ಹಠ ಮಾಡ್ತಾಳೆ. ಆದ್ರೆ ಇವಾಗ ಒಂದು ಸ್ವಲ್ಪ ಪರವಾಗಿಲ್ಲ. ಮೊದಲೆಲ್ಲ ಕೈಕಾಲು ಹಿಡಿಬೇಕಾಗಿತ್ತು, ಇಬ್ಬರು ಬೇಕಾಗ್ತಿತ್ತು ಔಷಧ ಹಾಕ್ಬೇಕಾದ್ರೆ. ಇವಾಗ ತೊಗೋತಾಳೆ, ಆದ್ರೆ ಕುಂದ್ರಬೇಕ್ರಿ, ಕಾಯ್ಬೇಕು. ಆಕಿಗೆ ಮೂಡ್ ಬಂದಾಗನ ಆಕಿ ಕುಡಿತಾಳೆ, ಇಲ್ಲ ಅಂತಂದ್ರೆ ಕೇಳೋದೇ ಇಲ್ಲ. ಹಿಂಗೆ ಹಠ ಮಾಡ್ಕೊ ಕುಂದಿರ್ತಾಳೆ. ಹಿಡಿದು ಕೈ ಕೈಯಾಗ ಹಿಡ್ಕೊಂಡು ಹಿಡ್ಕೊಂಡು ಕೈನೇ ನೋವು ಬರಾಕತ್ತಿತ್ತು ಹೊರತು ಆಕಿ ಕುಡಿಯಾಕ ಒಲ್ಲೆ ಅನ್ನಕತ್ತಿದ್ಲು. ಪಾಪ ಅವಕ್ಕೂ ಇಷ್ಟ ಔಷಧ ಅಂದ್ರೆ ಯಾರಿಗೂ ಇಷ್ಟ ಆಗಂಗಿಲ್ಲ ಬಿಡ್ರಿ. ಅವಕ್ಕೂ ಎರಡು ಮೂರು ಥರ ಕೊಡ್ತಾರಲ್ಲ, ಹಾಗಾಗಿ ಒಲ್ಲೆ ಅಂತಕ್ಕೆ ಅಂತವ. ಕಡಿಮೆ ಆಗ್ಬೇಕಾದ್ರೆ ಔಷಧ ಹಾಕಬೇಕು. ಇನ್ನು ಇನ್ನೂ ಊಟ ಮಾಡ್ಸಿಲ್ಲ ಆಕಿಗೆ. ಅದಕ್ಕೆ ಕುಡ್ದ್ಮೇಲೆ ಊಟ ಮಾಡ್ಸಿದ್ರೆ ಆಯ್ತು ಅಂತ ಆಕಿ ಎಷ್ಟು ಸರ್ಕಸ್ ಮಾಡಕತ್ತಿದ್ದೆ, ಆಕಿ ಕುಡಿಯೋಕೆ ಒಲ್ಲೆ ಅನ್ನಕತ್ಬಿಟ್ಟಿದ್ಲು.
ಎರಡು ಟ್ಯಾಬ್ಲೆಟ್ ಕೊಟ್ಟಿದ್ರು, ಒಂದು ಸಿರಪ್ ಕೊಟ್ಟಿದ್ರು. ಟ್ಯಾಬ್ಲೆಟ್ ಎರಡು ಹಾಕಿದೆ ನೋಡಿದ್ರಿ. ಆದರೆ ಇದೊಂದು ಸಿರಪ್ ಕುಡಿಯವ್ವ ಅಂತಂದ್ರೆ ನಾಟಕ ಮಾಡಕತ್ತಿದ್ಲು. ಹೆಂಗೋ ಹಂಗೆ ಹಿಂಗೆ ಪೂಸಿ ಹೊಡೆದು ಚಾಕ್ಲೇಟ್ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂತ ಹೇಳಿ ಕುಡಿಸ್ದೆ ನೋಡಿರಿ. <laughs> ಮಕ್ಕ ನೋಡಿರಿ ಹೆಂಗೆ ಮಾಡಕತ್ತ ಅಂತೇಳಿ. ನೋಡಿರಿ, ಅವಾಗಲೇ ಹೇಳ್ದಂಗೆ ಬೆಂಡೆಕಾಯಿ ಪಲ್ಯನ ಮಾಡಿದೆ ನೋಡಿರಿ. ಫುಲ್ ಉದುರು ಉದುರಾಗಿ ಮಾಡ್ಕೊಂಡಿನಿ. ಟೇಸ್ಟ್ ಅಂತೂ ಸೂಪರಾಗಿತ್ತು ನೋಡಿರಿ. ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ, ಇದೇ ವಿಡಿಯೋ ಲೆಂತಿ ಆಗೈತಿ, ಹಾಗಾಗಿ ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ. ಮತ್ತು ರೊಟ್ಟಿ ಅಂತೂ ಮಾಡಿದ್ದು ನೋಡಿರಿ. ಇವಾಗ ನೋಡಿರಿ, ಇವತ್ತು ದಕ್ಷ ಹೊರಗೆ ಆಟ ಆಡೋಕೆ ಹೋದಾಗ ಅಲ್ಲೊಬ್ರು ಅಕ್ಕ ಹತ್ರಿಕಿ ಪಲ್ಯ ಕೊಟ್ಟಿದ್ರಂತ ತಂದು ಕೊಟ್ಟಿದ್ಲು. ಸೊ ಅದನ್ನು ಕ್ಲೀನಾಗಿ ತೊಳೆದಿಟ್ಟಿದ್ದೆ ನೋಡಿರಿ. ಮಣ್ಣು ಇರ್ತೈತಿ, ಸೊ ಹಂಗಾಗಿ ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೆ. ಇವಾಗ ಊಟಕ್ಕೆ ಅದನ್ನು ಸಲಾಡಾಗಿ ತೊಗೋಬೋದು. ಮತ್ತು ಅನ್ನನೂ ಮಾಡಿದ್ದೆ ನೋಡಿರಿ. ಇಷ್ಟೆಲ್ಲ ಆಯಿತು. ರೊಟ್ಟಿ ಮಾಡಿದ್ದೀನಲ್ಲ, ಗ್ಯಾಸ್ ಕಟ್ಟೆ ಅಷ್ಟೇ ಕ್ಲೀನ್ ಮಾಡ್ಕೊಂಡಿನಿ, ಇನ್ನು ಗ್ಯಾಸ್ ಅದು ಕ್ಲೀನ್ ಮಾಡ್ಕೋಬೇಕು. ಇವಾಗ ಊಟನ ಮಾಡಾಕತ್ತೀನಿ ನೋಡಿರಿ. ಊಟಕ್ಕೆ ನೋಡಿರಿ, ಹತ್ರಿಕಿ ಪಲ್ಯ, ಉಳ್ಳಾಗಡ್ಡಿ ಮತ್ತು ಅಗಸಿ ಚಟ್ನಿ, ಮೊಸರು, ಬೆಂಡೆಕಾಯಿ ಪಲ್ಯ, ರೊಟ್ಟಿ. ಇವತ್ತು ರಾತ್ರಿ ಊಟಕ್ಕೆ ಮಸ್ತು ಉತ್ತರ ಕರ್ನಾಟಕದ ಊಟ ಅಂತಲೇ ಹೇಳ್ಬೋದು. ಹೆಲ್ದಿಯಾಗಿರುವಂಥ ಪ್ಲೇಟು ರೆಡಿ ಆಯ್ತು ನೋಡಿರಿ. ಇವಾಗ ಊಟ ಮಾಡೋಣ ಅಂತ ಬರ್ರಿ. ಊಟ ಮಾಡಿಬಿಟ್ಟು ಆಮೇಲೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ರಿ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಈ ರೀತಿ ಇತ್ತು ನೋಡ್ರಿ, ಸಿಂಪಲ್ಲಾಗೇ ಇತ್ತು. ಎಕ್ಸ್ಟ್ರಾ ಕೆಲಸಗಳು ಮಾಡ್ಕೋಬೇಕಪ್ಪ ಅಂತಂದ್ರೆ ದಕ್ಷಂದ ಆರಾಮಿರೋ ಸಲುವಾಗಿ ಎಕ್ಸ್ಟ್ರಾ ಕೆಲಸಗಳು ಸತ್ಯಕ ಮಾಡ್ಕೊಂಡಿನಿ, ಬಟ್ ಕಡಿಮೆದ್ರಾಗೆ ಆಯ್ತು ನೋಡ್ರಿ. ಎಲ್ಲ ಅಡುಗೆ ಮನೆ ಸಾಮಾನುಗಳು ತೊಳೆದಿಟ್ಕೊಂಡಿನಿ, ಅಂದ್ರೆ ಕಟ್ಟಿಡೋವಂಥ ಸಾಮಾನೆಲ್ಲನೂ ತೊಳೆದಿಟ್ಕೊಂಡಿನಿ. ಅದೆಲ್ಲ ವಿಡಿಯೋನ ಮಾಡಲಿಲ್ಲ ರೀ. ಮಾಡ್ಕೋತ ಕೂತ್ರ ಕೆಲಸ ಮಾಡೋದು ಆಗಂಗಿಲ್ಲ ಅಂತೇಳಿ ವಿಡಿಯೋನ ಮಾಡೋಕೆ ಹೋಗಲಿಲ್ಲ. ಮತ್ತು ದಕ್ಷನೂ ಸ್ವಲ್ಪ ಇವಾಗ ಕಿರಿಕಿರಿ ಮಾಡಕತ್ತಿದ್ಲು, ಹಾಗೆ ಆಕಿ ಕರ್ಕೊಂಡು ಎಲ್ಲ ಸಾಮಾನುಗಳನ್ನ ತೊಳೆದಿಟ್ಟು ನೋಡಿರಿ. ಇವಾಗ ಸ್ವಲ್ಪ ಮಟ್ಟಿಗೆ ಕೆಲಸನ ಮಾಡ್ಕೊಂಡಿನಿ. ನಾಳೆ ಏನದ್ಲ ಫುಲ್ ಎಲ್ಲ ಕಟ್ಟಿಟ್ಕೋಬೇಕು ಸಾಮಾನುಗಳು, ಯಾಕಂದ್ರೆ ನಾಳೆಗೆ ಒಂದೇ ದಿನ ಟೈಮ್ ಅದ್ರಿ, ನಾಡ್ದಾನೆ ಅವರು ಪೇಂಟಿಗೆ ಬರ್ತಾರೆ. ಸೊ ಹಂಗಾಗಿ ನಾನು ಕೈಲಾದಷ್ಟು ಪಟ ಪಟ ಎಲ್ಲ ಕೆಲಸನ ಮುಗಿಸ್ಕೋಬೇಕಾಗೈತಿ. ಸೊ ನೋಡಿರಿ ಇವತ್ತಿನ ಲಾಗು. ದಕ್ಷಾಗ ಆರಾಮಿರಲಿಲ್ಲ, ಹಾಸ್ಪಿಟ್ಲಿಗೆ ಅದೆಲ್ಲ ಹೋಗಿ ಬಂದೆ. ಆದಷ್ಟು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೊಂಡಿನಿ. ಸೊ ನಿಮಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದು ಕೂಡ ಮರಿಬೇಡ್ರಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸರಿಯಾಗಿ ನಿದ್ದೆ ಆಗವಲ್ತ್ರಿ, ಕಣ್ಣು ಒಂಚೂರು ಇಲ್ಲಿ ರೆಡ್ ಆಗೈತೆ ನೋಡ್ರಿ.
ಬಾಯ್.
ಏನಪ್ಪ ಅಷ್ಟು ಕ್ಯಾಮ್ರಾದಾಗ ಗೊತ್ತಾಗಲ್ಲಾಗ್ಯದ ಅನ್ಕೋತೀನಿ. ಫುಲ್ ಒಂಥರ ಕೊಡಿ ಕಣ್ಣೆಲ್ಲ ರೆಡ್ ಆಗಿಬಿಟ್ಟದ. ಸರಿಯಾಗಿ ನಿದ್ದೆ ಆಗವಲ್ತಾಗೈತಿ. ನೈಟು ಕೂಡ ನಿದ್ದೆ ಜಲ್ದಿ ಹತ್ತಲಾಗ್ಯದ್ರಿ, ಬೆಳಗ್ಗೆನೂ ಜಲ್ದಿನೇ ಏಳೋದಾಗತ್ತದ. ಸೊ ಹಂಗಾಗಿ ಕಣ್ಣು ಯಾಕೋ ಫುಲ್ ರೆಡ್ ಆಗ್ಯದ. ಈ ಕಡೆದು ಅಷ್ಟು ಇಲ್ರಿ, ಈ ಕಡೆ ಸೈಡಿಂದ ಏನದಲ್ಲ ಭಾಳ ಕೆಂಪಾಗಿಬಿಟ್ಟದ. ಹ್ಞೂ ಸೊ ಇವತ್ತಿನ ಲಾಗ್ ಈ ರೀತಿ ಇತ್ತು ನೋಡ್ರಿ, ಸಿಂಪಲ್ಲಾಗೇ ಇತ್ತು. ಆರಾಮಾಗ್ಯದಮ್ಮ? ಇಷ್ಟು ಕಡಿಮೆ ಆಗೈತೆ ನಿಂಗೆ?
ಇಲ್ಲ.
ಹಾಂ, ಕಮ್ಮಿ ಆಗಿಲ್ಲ, ಔಷಧ ಹಾಕ್ತೀನಿ ನೋಡು.
ಇಲ್ಲ. ಬೆಲ್ಲ.
ಕಡಿಮೆ ಆಗ್ಯದಿಲ್ಲ?
ಇಲ್ಲ.
ಹಾಂ, ಮತ್ತೆ ಹೇಳು, ಕಡಿಮೆ ಆಗ್ಯದ
ಹ್ಞೂ. ಕಡಿಮೆ ಆಗ್ಯದ್ರಿ.
ಹ್ಞೂ
ಅಮ್ಮ ಯಾರತ್ತಾರ?
ಅಲ್ಲಿ ಫ್ರೆಂಡ್ಸ್ ಅದಾರ,
ಹ್ಞೂ. ಅದಕ್ಕೆ ಅದೇ ಅವ್ರ ಹೆಸರೇನು?
ಅವ್ರ ಹೆಸರು ಫ್ರೆಂಡ್ಸ್.
ಅವ್ರ ಹೆಸರ
ಅವ್ರ ಹೆಸರು ಹೇಳ್ತೀನಿ ಆಮೇಲೆ. ಓಕೆ, ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ. ನಮಸ್ಕಾರ ಮಾಡು.
ನಮಸ್ಕಾರ.
ಹ್ಮ್, ನಮಸ್ಕಾರ. ಲೈಕ್ ಮಾಡಿ, ಶೇರ್ ಮಾಡಿ.
ಚುಕ್ಕಪ್ಪ ಟಿವಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ಹ್ಞೂ ಹಾಂ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
Bye, good night.
Bye, good night.